परा सत्ये ॐ सत्ये मरुरति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ Can only a தூரி நீ <laughs> ರಸ್ತೆಯ ಬದಿಯಲ್ಲಿ ಸಿದ್ಧರ್ ಪೀಠವನ್ನು ರೂಪಿಸಿ ದೈವವಾಣಿಯನ್ನು ಹೇಳಿ ಕಳಸ ಯಾಗಗಳನ್ನು ಮಾಡಿ ಆಧ್ಯಾತ್ಮಿಕವನ್ನು ಬೆಳೆಸಿದ್ದು ಯಾಕಾಗಿ ನಿಮ್ಮ ಮನಸ್ಸು ಎನ್ನುವ ಪಾತ್ರೆಯನ್ನು ಶುದ್ಧ ಮಾಡುವುದಕ್ಕಾಗಿ ಇಲ್ಲಿ ಗದ್ದಲ ಗಲಾಟೆ ಇರಕೂಡದು ಉಲ್ಲಾಸ ಉತ್ಸಾಹ ಇರಬೇಕು ವಿವರಣೆ ಪ್ರತ್ಯೇಕ ಜನಾಂಗಕ್ಕೆ ಮಾತ್ರವೇ ಆಧ್ಯಾತ್ಮಿಕದ ಸವಿರುಚಿ ತಿಳಿದಿದ್ದ ಕಾಲದಲ್ಲಿ ಆಧ್ಯಾತ್ಮಿಕದ ಅನುಭವವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡಿ ದೈವ ಅನುಗ್ರಹ ಎಲ್ಲರಿಗೂ ಹೋಗಿ ತಲುಪಬೇಕು ಎಂದು ತಾಯಿ ಆದಿಪರ ಶಕ್ತಿಯು ಅಮ್ಮನವರ ರೂಪದಲ್ಲಿ ಅವತರಿಸಿದಳು ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ನೀಡಿ ಅಭಿಷೇಕ ಆರಾಧನೆ ಸೇವಾ ಕಾರ್ಯ ದಾನ ಧರ್ಮ ದೀಪ ದೀಪಪೂಜೆ ಯಾಗ ಯಜ್ಞಾದಿಗಳು ಆಧ್ಯಾತ್ಮಿಕ ಸಮ್ಮೇಳನಗಳು ಹೀಗೆ ಪ್ರತಿಯೊಂದು ಚಟುವಟಿಕೆಯಲ್ಲೂ ಎಲ್ಲರನ್ನೂ ತೊಡಗಿಸಿ ಎಲ್ಲರಿಗೂ ಅದರ ಫಲಾಫಲವನ್ನು ಆಶೀರ್ವದಿಸಲು ಅಮ್ಮ ಹಲವಾರು ಅವಕಾಶವನ್ನು ರೂಪಿಸಿಕೊಟ್ಟಿದ್ದಾರೆ ಆರಂಭ ಕಾಲದಲ್ಲಿ ಭಕ್ತರಿಗೆ ಅಮ್ಮನವರು ಮನದಲ್ಲಿ ಪರಿಶುದ್ಧವಾದ ಭಾವನೆ ಇರಬೇಕು ಎಲ್ಲರಿಗೂ ಒಳ್ಳೆಯದನ್ನೇ ನೆನೆಯಬೇಕು ಎಂದು ಸಂಕಲ್ಪಿಸಿಯೇ ನಿಮ್ಮೆಲ್ಲರಿಗಾಗಿಯೂ ಈ ಮೇಲ್ಮರವತ್ತು ಸಿದ್ಧರ್ಪೀಠವನ್ನು ನಿರ್ಮಿಸಿ ನಿಮ್ಮ ಮನ ಪಕ್ಕತೆಗೊಳ್ಳಲು ಆಧ್ಯಾತ್ಮಿಕದಲ್ಲಿ ಏಳಿಗೆ ಹೊಂದಲು ಹಲವಾರು ಅವಕಾಶಗಳನ್ನು ರೂಪಿಸಿಕೊಟ್ಟಿದ್ದೇನೆ ಎಂದು ಈ ದೈವವಾಣಿಯಲ್ಲಿ ಉಲ್ಲೇಖಿಸುತ್ತಲಿದ್ದಾರೆ ಯಾವುದೇ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಂಡರೂ ಸಹ ಅದರಲ್ಲಿ ಉತ್ಸುಕತೆಯಿಂದ ಭಾಗಿಯಾಗಬೇಕು ಹೊರತು ಗದ್ದಲ ಗಲಾಟೆಯನ್ನು ಮಾಡಬಾರದು ಎಂದು ಸಹ ಅಮ್ಮ ಸೂಚನೆ ನೀಡಿದ್ದಾರೆ ನಮ್ಮ ಒಳಿತಿಗಾಗಿ ಅಮ್ಮ ನೀಡಿರುವ ಈ ಸದಾವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಬಾಳಿನಲ್ಲಿ ಅಮ್ಮನ ಅನುಗ್ರಹದೊಂದಿಗೆ ಉತ್ತಮವಾದ ಮನುಷ್ಯರಾಗಿ ಬೆಳಗೋಣ ಓಂ ಶಕ್ತಿ ூரு ஓம்ி தாயே அம்மா மாரம்ம தாயி மகமாயி பாலக தாயே அம்மா தேவம்மந்ததொன்னம்ம மருவூரு ஓம் சித்தி தாயே పద్మాక్ష పాడ శక్తి అమ్మ నా నే నే మనవే మే మర